ಇದ್ರೆ ನಿಮ್ಗೆ ಅನುಕೂಲ ಆಗ್ತಾ ಇತ್ತು.
ಏನಿಲ್ಲ, ಕೋರ್ಟಿಗೆ ಇದೆಲ್ಲ ಗಮನಕ್ಕೆ ತರ್ತೀವಿ, ಎಲ್ಲ ವಿಡಿಯೋ ರೆಕಾರ್ಡ್ ಆಗಿದೆ, ಅದು ಕ್ಲಿಪ್ಪಿಂಗ್ಸ್ ಕೂಡ ಕೇಳ್ತೀವಿ ಅಲ್ವಾ? ಏನೇನು ಲ್ಯಾಪ್ಸಸ್ ಆಗಿದೆ ಕೋರ್ಟ್ ಗಮನಕ್ಕೆ ತರ್ತೀವಿ. ಆಮೇಲೆ ಇವರು ಎಲ್ಲ VVPAT first ದುಡ್ಡು ಅವಾಗ ಗೊತ್ತಾಗ್ಬಿಡುತ್ತೆ. EVM, VVPAT, 17A, 17 part ಎಲ್ಲ ಆಗ್ಬಿಟ್ರೆ ಇದೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ.
ಒಳಗಡೆ ನೀವೇನಾದ್ರು ಪ್ರಶ್ನೆ ಮಾಡಿದ್ರ ಸರ್ ಅಧಿಕಾರಿಗಳಿಗೆ ಇವು ಡಾಕ್ಯುಮೆಂಟ್ಸ್
ಎಲ್ಲಿ ಪ್ರಶ್ನೆ ಮಾಡಂಗಿಲ್ಲ, ಏನೇನಿದೆ ಅದನ್ನ ಹೇಳ್ಬೇಕು. ಇದು ಯಾಕೆ ಇಲ್ಲಿತ್ತು ಅಂತ ಕೇಳಿದೆ, ಮೌನವಾಗಿದ್ದಾರೆ.
ಏನಂದ್ರು ಸರ್ ಅವರು?
ನಮ್ಗೆ ಹೇಳಿದ್ದಾರೆ ತಗೊಂಬಂದು ಅಲ್ಲಿ ಸೀಸ್ ಮಾಡಿ ತಗೊಂಡೋಗಿ ಕೇಳಿದ್ದಾರೆ. ಇಲ್ಲಿರೋ ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡು ಕೋಲಾರಕ್ಕೆ ತಗೊಂಡೋದ್ರು. ಇಲ್ಲಿರೋ ಡಾಕ್ಯುಮೆಂಟ್ಸು ಯಾಕೆ ಕೋಲಾರಕ್ಕೆ ತಗೊಂಡೋದ್ರು? ಇವಾಗ ಇಲ್ಲೇ ಬಿಡ್ಬೇಕಾಗಿತ್ತಲ್ಲ,
ಇಲ್ಲೇ ಇರೋದು
ಇಲ್ಲೇ ಇರೋದಾದ್ರೆ ಕೋಲಾರಕ್ಕೆ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ಕರೆಕ್ಟಾಗಿ ಇಲ್ಲೇ ಇರೋದು
ಹಾ,
ಅಂದ್ರೆ ಈಗ ಇವ್ರು ಹೇಳೋದು ಸರ್, ಯಾವ್ಯಾವ ಡಾಕ್ಯುಮೆಂಟ್ಸ್ ಎಲ್ಲಿರ್ಬೇಕು ಅಲ್ಲೇ ಇರಬೇಕು ಹೇಳಿ ಮೊನ್ನೆನೇ ಇವ್ರು ಹೇಳಿದ್ರು.
ಅಲ್ಲಿ ಅದು ಯಾರ ಗಮನಕ್ಕೆ ಬರದೆ 3 ಸಲ ತೆಗೆದು ಹಾಕಿದ್ದಾರೆ ಟ್ರೆಜರಿ. ಬರೀ ಇದನ್ನ ತೆಗಿಯಕ್ಕೆ, ಬೇರೆ ವಿಷಯಕ್ಕೆ ಬೇರೆ ಸಲ 100 ಸಲ ತೆಗೆದಿರ್ತಾರೆ ಟ್ರೆಜರಿ. ಅವಾಗ ಅದು ಒಳಗಡೆನೆ ಇರ್ತದೆ, ಏನ್ ಬೇಕೋ ಮಾಡ್ಬೋದು.
ಸರ್ ಈಗ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿದಾಗ ಈ ಡಾಕ್ಯುಮೆಂಟ್ಸ್ ಅಲ್ಲಿ ಇರ್ಲಿಲ್ವಾ ಸರ್? ಅದು
ಇಲ್ಲಿದೆಯಲ್ಲ, ಇಲ್ಲೇ ಇದೆ, ವಿತ್ ಡೇಟ್ ಸಮೇತ ಸಿಕ್ಕಿದೆ.
ಒರಿಜಿನಲ್ಸ್ ಎಲ್ಲ ಇಲ್ಲಿ ಅಲ್ಲ, ಇದು ಸ್ವಲ್ಪ ಜನ ಹೇಳ್ತಾರೆ ಇದು ಕಾರ್ಬನ್ ಶೀಟ್ಸ್ ಇಲ್ಲಿ ಇರೋದು ಅಂತ ಅಂದ್ರು.
ಇದು ಒರಿಜಿನಲ್ಸ್ ಅಲ್ಲ, ಒರಿಜಿನಲ್ಸ್.
ಓಕೆ,
ಕಾರ್ಬನ್ ಶೀಟ್ಸ್ ಹಾಕಿಲ್ಲ, ಕಾರ್ಬನ್ ಪೇಪರ್ ಹಾಕಿಲ್ಲ ಮಾಡ್ಬೇಕಾದ್ರೆ.
ಅದೊಂದು ಇದಾಗಿದೆ ಅಲ್ಲ. ಸೊ ನೆಕ್ಸ್ಟ್ ಏನ್ ಸರ್ ನಿಮ್ಮ ಸ್ಟೆಪ್ ಏನಿರುತ್ತೆ
ಸ್ಟೆಪ್ ಏನಿಲ್ಲ, ಇದೆಲ್ಲ ಸುಪ್ರೀಂ ಕೋರ್ಟ್ ಗಮನಕ್ಕೆ ತರ್ತೀವಿ. ಈ ದುರಾಂಕಾರದ ಮಾತುಗಳು ಆಡ್ತಾ ಇರೋದು, ಸುಮ್ನೆ ಹೋಗಿ ಪೊಲೀಸವ್ರಿಗೆ ನಮ್ಮ ಮೇಲೆ ಹೇಳೋದು, ನೀವು ಮನೆ ಮನೆ ಹೋಗಿ ಜನ ಸೇರ್ಸಕ್ ಓಡಾಡೋದು ಅಲ್ವಾ?
ಸರ್? ನೀವು ಇನ್ನೊಂದು ಹೇಳ್ತಾ ಇದ್ರಿ, ಈಗ ಅಲ್ಲಿಂದ ತರುವಾಗ ಏನೋ ತಿದ್ದಿರ್ಬೋದು, ಆ ಚಾನ್ಸಸ್ ಇದೆ ಅಂತ ತಾವು ಅನುಮಾನ ಕೂಡ ಹೇಳಿದ್ವಿ. ಈಗ ಪೇಪರ್ಸ್ ನೋಡಿದಾಗ ಏನಾರು ಅನ್ನಿಸ್ತಾ ನಿಮ್ಗೆ?
ಇಲ್ಲ, ಪೇಪರ್ಸ್ ಏನು ಇಲ್ಲಿ ನೋಡಿ, ಇಲ್ಲಿ ಒಂದ್ ಸೆಟ್ ಇರ್ತದೆ. ತಿದ್ದದಂದ್ರೆ ತಿದ್ದಿರೋದಲ್ಲ, ಕಿತ್ಬಿಟ್ಟು ಹೊಸದಾಕ್ಬಿಡ್ಬೋದು. ತಿದ್ದಿದ್ರೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಕಿತ್ಬಿಟ್ಟು ಹೊಸದಾಕ್ಬಿಡ್ಬೋದು.
ಈಗ ಇವಾಗ ಹಳೆ ಟ್ಯಾಲಿ ಆಗ್ತದೆ.
ನಾನು ಮಾಡ್ಬಿಟ್ಟಿದ್ದಾರೆ ಇವೆಲ್ಲ ಅಂತೆಲ್ಲ ಹೇಳ್ತಾ ಇರೋದು. ಮಾಡಿರ್ಬೋದು ಅನ್ನೋದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಸಿಗ್ತಾವೆ. ಅಲ್ಲಿ ವಿಡಿಯೋ ಮಿಸ್ಸಿಂಗು, ಅಲ್ಲಿರ್ಬೇಕಾದ ದಾಖಲೆಗಳು ಇಲ್ಲಿದೆ.
ಓಕೆ,
ಯಾಕಿದೆ ಅಂದ್ರೆ
ನೋಡಿದ್ರೆ ಯಾಕಿದೆ ಇವಾಗ ಪೊಲೀಸ್ ಸೆಕ್ಯೂರಿಟಿಲಿ ಯಾಕೆ ಎತ್ಕೊಂಡೋದ್ರು?
ಸೊ ಇವಾಗ ನೀವು
ದಾಖಲೆಗಳೇ ಅಲ್ಲ ಅಂದ್ರೆ ಎಲ್ಲ ನೀವು ಕ್ವಶನ್ ಮಾಡ್ಕೋಬೇಕು ಇವೆಲ್ಲ.
ಸರ್ ಈಗ ರೀಕೌಂಟಿಂಗಿಗೆ ಎಷ್ಟು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಗುತ್ತೆ ಕೋರ್ಟ್ ಗಮನ
ಈ ರೀಕೌಂಟಿಂಗ್ ಮಾಡ್ಬೇಕಾದ್ರೆ ದಾಖಲೆಗಳು ಇಲ್ಲೇ ಇವೆ
ಇದ್ರೇನೆ ರೀಕೌಂಟಿಂಗ್ ಮಾಡೋಕ್ಕಾಗಲ್ಲ
ಅಲ್ಲ, ಚೆಕ್ ಮಾಡಕ್ಕೆ, ರೀಕೌಂಟಿಂಗ್ ಮಾಡಕ್ಕೆ ಇವೆಲ್ಲ ಬೇಕಾಗಿರೋದು. VVPAT ಅಲ್ಲಿ EVM ಅಲ್ಲಿ ಇರೋದು ಕರೆಕ್ಟಾ ಇಲ್ವಾ, ಅಲ್ಲಿ ಬಂದ್ರೆ ಮೊದಲು ಬರ್ದಿರೋದು ಏನು ಅನ್ನೋದಕ್ಕೆ ಇಲ್ಲಿರೋ ದಾಖಲೆಗಳು.
ಕ್ರಾಸ್ ವೆರಿಫಿಕೇಶನ್
ಈಗ EVM ಅಲ್ಲಿ ಸ್ಕೋರ್ ಬರ್ತದೆ, ಅದು ಬರ್ಕೊಂಡಿರ್ತೀವಿ. ಆ ಸ್ಕೋರ್ಗೂ ಬರ್ಕೊಂಡಿರೋದು ಒಂದೇ ಅನ್ನೋದಕ್ಕೆ ಎಲ್ಲ ಇಲ್ಲೇ ಇದೆ.
ಸರ್. ಈಗ ಇನ್ನೊಂದು ವಿಚಾರ ಏನಂದ್ರೆ, ಈಗ ರೀಕೌಂಟಿಂಗ್ ಟೈಮಲ್ಲಿ ಪೆನ್ನು ಕೂಡ ಅಲೋ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅಲ್ಲಿ ಹೇಳಿದ್ದಾರೆ, ಪೆನ್ನು ಪೇಪರ್ ಎಲ್ಲ ಕೊಡ್ತಾರೆ ಹೇಳಿದ್ರು ಇವತ್ತು DC ಅವ್ರು ಹೇಳಿದ್ರು.
ಓಕೆ,
ನಿಮ್ಮಲ್ಲಿ ಮನವಿ ಮಾಡೋದು ನಮಗೆ ಅನ್ಅಫಿಷಿಯಲ್ ಆಗಿ ರೂಮರ್ಸ್ ಏನ್ ಬರ್ತಾ ಇದೆ ಅಂದ್ರೆ VVPAT ಇವ್ರು ಮಾಡೋದು ಡೌಟ್ ಅಂತ ಇದ್ದಾರೆ. ಅದಾಗ್ಲಿಲ್ಲ ಅಂದ್ರೆ ಎಲೆಕ್ಷನ್ ಕೌಂಟಿಂಗೇ ಅಲ್ಲ.
VVPAT counting ಮಾಡಲಿಲ್ಲ ಅಂದ್ರೆ ಆಲ್ VVPATs 5 ಮಾಡಿದ್ದಾರೆ, ಉಳಿಕೆದು ಎಲ್ಲ ಮಾಡಿದ್ರೆ ಇದು ಬರೋದು. ಅದರಲ್ಲೂ ಏನಾರ ಯಾರ ಮಾಡಕ್ ಹೋದ್ರೆ ಅದು ಕೌಂಟಿಂಗ್ ಅಲ್ಲ,
ಸೊ ಈಗ ನೀವು ಎಲೆಕ್ಷನ್ ರಿಸಲ್ಟ್ ನೋಡಿಕೊಂಡು ಇದ್ರ ಬಗ್ಗೆ ಅಪೀಲ್ ಹೋಗ್ತಾರಾ ಸರ್?
ಅಪೀಲ್ ಹೋಗೋದಿಲ್ಲ. ಇದೆಲ್ಲ ತಗೊಂಡೋಗಿ ಸುಪ್ರೀಂ ಕೋರ್ಟ್ಗೆ ಪ್ರತಿಯೊಂದು ಇವಾಗ ಏನೇನು ಬಿತ್ತು ಇದನ್ನು ಕೂಡ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಇವಾಗ ಇಮೇಲ್ ಮಾಡ್ಬಿಡ್ತೀವಿ.
ಅಲ್ಲ, ಕೋರ್ಟ್ ಗಮನಕ್ಕೆ ತರೋದು. ನಿಮ್ಮ ಫೇವರಾಗಿ ರಿಸಲ್ಟ್ ಬಂದರೆ ಸರ್?
ನಮ್ಮ ಫೇವರ್ ರಿಸಲ್ಟ್ ಇನ್ನೊಬ್ಬರ ಫೇವರ್ ರಿಸಲ್ಟ್ ಅಲ್ಲ, ಇಲ್ಲಿ ರಿಸಲ್ಟೇ ಬರೋಕ್ಕಾಗಲ್ಲ. ಇದೆಲ್ಲ ನೋಡಿದ್ರೆ ಎಲ್ಲ ಇಲ್ಲೇ ಇಟ್ಕೊಂಡು ರಿಸಲ್ಟ್ ಅಂತಾರದ್ ನಾವು. ನಿಮ್ಮ ಮನೇಲಿ ಇಟ್ಕೊಂಡು ಪೇಪರ್ನ ನಮ್ಮ ಮನೇಲಿ ರಿಸಲ್ಟ್ ಕೇಳಿದ್ರೆ ಎಲ್ಲಿ ಹೇಳೋದು?
ಅಂದರೆ ನಿಮ್ಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಈಗ ಮರು ಎಣಿಕೆ ಮೇಲೆ?
ಯಾವ್ದ್ರ ಮೇಲೆ? ಮರು ಎಣಿಕೆ ಮೇಲೆ ನಂಬಿಕೆ ಇದೆ. ಸಿಸ್ಟಮ್ಯಾಟಿಕ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. 17A, 17C part 1, 17C part 2, EVM, VVPAT ಇಷ್ಟು ಚೆಕ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ಅದು ಮಾಡಲ್ಲ, ಅದು ಬಿಟ್ಬಿಡೋಣ, ಇದು ಬಿಟ್ಬಿಡೋಣ ಅಂದ್ರೆ ಅಲ್ಲಿ ಏನೋ ಆಗಿದೆ ಅಂತ ಅರ್ಥ. ನಿಮಗೆ ಕೌಂಟಿಂಗ್ ಆದ್ಮೇಲೆ ಬಂದು ಹೇಳ್ತೀನಿ ನಾನು, ಇಷ್ಟೆಲ್ಲ ಆದ್ರೇನೆ ಕೌಂಟಿಂಗ್ ಮುಕ್ತಾಯ. ಇದೆಲ್ಲ ಅದು ಬಿಟ್ಬಿಡೋಣ, ಏನಕ್ಕೆ ಬಿಡೋದು, ಇದನ್ನ ಬಿಟ್ಬಿಡೋಣ, ಹಾ ಹಾ ಬಿಟ್ಬಿಡೋಣ ಅಂದ್ರೆ ಇದೇನೋ ನಡೆದಿದೆ ಅಂತ
ಈಗ ವಿಡಿಯೋ ಕಾಪಿ ಕೇಳಿದ್ದೀರಾ ಸರ್? ಈಗ
ಕೊಡ್ತಾರೆ, ಕೊಡ್ಲೇಬೇಕು.
ಕೆಲವೊಂದು ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು DCC bank, ಅಲ್ಲಿ ವಿಡಿಯೋ ಕಾಪಿ ಕೇಳಿದ್ರು ಕೊಡ್ತಾ ಇಲ್ಲ ಅಧಿಕಾರಿಗಳು.
ಅವು ಓಡಾಗ್ಬಿಟ್ಟಾರೆ, ನೋಡ್ದೆ.
ಅದೇ ಥರ ಏನಾದರೂ
ಇದು ಓಡಾದ್ರೆ ಸೀದಾ ಸುಪ್ರೀಂ ಕೋರ್ಟ್ ಕರ್ಕೊಂಡು ಹೋಗ್ತಾರೆ. ನ್ಯಾಯಾಲಯ ಉಚ್ಚ ನ್ಯಾಯಾಲಯದಲ್ಲಿದೆ, ಬಿಡುತ್ತಾ? ಮೋಸ ಅವೆಲ್ಲ ಆದ್ರೆ ಆಗಲ್ಲ. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿರೋದ್ರಿಂದ ಯಾರೂ ಕಿಮಿಕ್ ಕಿಮಿಕ್ ಅನ್ನಂಗಿಲ್ಲ ಅಲ್ವಾ? ಏನಾದ್ರು ಡೌಟ್ಸ್ ಇದೆಯಾ?
ಇನ್ನೇನಿಲ್ಲ, ನೀವೇ
ನೀವೇ ಕಣ್ಣಾರೆ ಕಂಡಿದ್ದೀರಾ. ವಿತ್ ಪೊಲೀಸ್ ಸೆಕ್ಯೂರಿಟಿ ತಗೊಂಡೋಗ್ಬೇಕಂದ್ರೆ ಅದ್ರಲ್ಲಿ ಒಳಗಡೆ ಏನಿತ್ತು ಮುಖ್ಯವಾದ ಡಾಕ್ಯುಮೆಂಟು ಇಲ್ಲ, ಏನು ಡಾಕ್ಯುಮೆಂಟ್ಸ್ ಇಲ್ಲ, ಇಲ್ಲಿ ಇಲ್ಲೇ ಬಿಡ್ತೀವಿ ಅಂತಂದ್ರೆ ಇಲ್ಲೇ ಬಿಟ್ಬಿಡೋರು.
ಎಲೆಕ್ಷನ್ ಡಾಕ್ಯುಮೆಂಟ್ ಮುಗಿದಾದ್ಮೇಲೆ ಪ್ರತಿಯೊಂದು ಡಾಕ್ಯುಮೆಂಟು ಅಲ್ಲೇ ಇರುತ್ತೆ.
ಆಮೇಲೆ ಕ್ಲೀನಾಗಿ ಎಲೆಕ್ಷನ್ ಮ್ಯಾನ್ಯುಯಲ್ ಇದೆ. ಎಲೆಕ್ಷನ್ ಮುಗಿದ ಮೇಲೆ, ಕೌಂಟಿಂಗ್ ಆದ್ಮೇಲೆ ಯಾವ್ಯಾವ ಡಾಕ್ಯುಮೆಂಟ್ ಎಲ್ಲೆಲ್ಲಿ ಇಡಬೇಕು ಅನ್ನೋದು ಕೂಡ ಇದೆ, ನೀಟಾಗಿ ರಿಟರ್ನ್ ಡಾಕ್ಯುಮೆಂಟ್. ಇದನ್ನ ಯಾಕೆ ಇಲ್ಲಿ ತಂದಿಟ್ಕೊಂಡ್ರು? ಮೇನ್ ಡಾಕ್ಯುಮೆಂಟ್ಸ್ ಇದು ಮಿಷಿನ್ ಅಲ್ಲಿದೆ, ಕೌಂಟಿಂಗ್ ಪೇಪರ್ ಅಲ್ಲೇ ಇರ್ಬೇಕಲ್ಲ, ರಿಸಲ್ಟ್ ಪೇಪರ್ಸು ಈಗ ಇಲ್ಲಿ ಹಾಕಿದೆ.
ಇಲ್ಲಿ ಏನಲ್ಲ ನೀವು ಹೇಳೋದು.
ಹಾ,
ಮೈಕ್ರೋ ಅಬ್ಸರ್ವರ್ಸ್ ಡಾಕ್ಯುಮೆಂಟು
ಇಬ್ಬರು ಬರ್ಕೋತಾರೆ ಕೌಂಟಿಂಗ್ ನ. ಒಂದು ಆಫೀಸರ್ ಬರ್ಕೊಂಡ್ರೆ ಅದಕ್ಕೆ ಮೈಕ್ರೋ ಅಬ್ಸರ್ವ್ ಟ್ಯಾಬ್ಲೆಟ್ ಬರ್ಕೊಂಡ್ರೆ ಇನ್ನೊಬ್ಬರು ಮೈಕ್ರೋ ಅಬ್ಸರ್ವರ್, ಇಬ್ಬರು ಬರ್ಕೋತಾರೆ.
ಟ್ಯಾಬ್ಲೆಟ್ ಆಚ ಕಡೆಯಿಂದ ಬಂದಿರೋರು
ಅಂದ್ರೆ ಒಂದು ಎರಡು ಒಂದೇ ಇರ್ಬೇಕು. ಅದು ಎಲ್ಲಿರ್ಬೇಕು? ಎಲ್ಲ ಪ್ರೊಟೆಕ್ಟೆಡ್ ಸ್ಟ್ರಾಂಗ್ ರೂಮಲ್ಲಿ ಇರ್ಬೇಕು. ಇಲ್ಲಿದೆ. ಇಲ್ಲಿ ಯಾರು ತಂದವರು?
ಈಗ ಅಂತ ಅಧಿಕಾರಿಗಳ ಮೇಲೆ ಏನ್ ಶಿಕ್ಷೆ ಆಗ್ಬೇಕು?
ಎರಡು ಸರಿ ಅದು ವಿಡ್ರಾ ಮಾಡಿದ್ದಾರೆ.
ಎಲ್ಲ ಪಾಪ ಅಧಿಕಾರಿಗಳ ಮೇಲೆ ಆಗೋದು, ತಪ್ಪು ಮಾಡಿದವ್ರ ಮೇಲೆ ಆಗ್ತಾ ಇಲ್ಲ. ಗೋಮಾಳ ಬರ್ಕೊಂಡ್ರು ಅಧಿಕಾರಿಗಳ ಮೇಲೇನೆ, ಅಲ್ವಾ? ಇನ್ಯಾರು ಮಾಡಿ ದುಡ್ಡು ತಿಂದವ್ರಿಗೆ ಆಗ್ತಾ ಇಲ್ಲ. ಇಲ್ಲಿ ಮಾಡಿರೋದು ಇಲ್ಲಿ ಬೆನಿಫಿಷರಿ ಯಾರು ಆಗಲ್ಲ, ಅಧಿಕಾರಿಗಳ ಮೇಲೆ ಆಗೋದು.
ನೀರು ಕುಡಿಬೇಕು ಬೇಡ.
ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದು, ಯಾರು ಮಾತು ಕೇಳಿ ನೀವುಗಳು ಹಾಳಾಗ್ಬೇಡ್ರಿ. ಇನ್ನೂ ಇದೆ ತೊರ್ನಹಳ್ಳಿ ದಿನ್ನೆ, ಚಲುವನಹಳ್ಳಿ ಎಲ್ಲ ಬರ್ತದೆ. ಕೆರೆ ಅದೇನೋ ಹೇಳೋರೆ ಯಜಮಾನ್ರು, ಅದೇನೋ ಕೆರೆ ನೋಡ್ಕೊಂಡು ವಾಪಸ್ ಹೋಗ್ಬಿಡ್ಬೇಕಂತೆ ಕೋಡಹಳ್ಳಿಗೆ. ನನಗೆ ನೋಡ್ಕೊಂಡೇ ಹೋಗಿ ಮಾಡ್ತೀನಿ. ಇದೆ ಕೋರ್ಟ್ ಎಲ್ಲದಕ್ಕೂ ದೊಡ್ಡದಾಗಿ ಕೋರ್ಟ್ ಗಮನಕ್ಕೆ ತರ್ತೀವಿ, ಎಲ್ಲೆಲ್ಲಿ ಲೂಟಿ ನಡೆದಿದೆ ಅಂತ. ಇದು ಫಸ್ಟ್, ಇದು ಸ್ಯಾಂಪಲ್, ಇನ್ನು ಪಿಕ್ಚರ್ ಐತೆ ತೋರ್ಸಲ್ಲ. ಎಲ್ಲೆಲ್ಲಿ ಲೂಟಿ ಮಾಡಿರೋದಕ್ಕೂ ಇದೆ ತರ ಆಗ್ತದೆ. ದುರಂಕಾರದ ಮಾತುಗಳು ಫಸ್ಟ್ ಬಿಡ್ಬೇಕು. ಅವನು ಇವನು ಈ ದುರಂಕಾರಗಳು ಮಾತಾಡ್ರೆ ನಾನು ಅವನು ಇವನು ಬಾರ ಹೋಗೋ ಅನ್ಬೇಕಾಗ್ತದೆ. ನನಗೆ ಅನ್ನಕ್ಕೆ ಬೇಜಾರು. ನಾನು ವಯಸ್ಸಲ್ಲಿ ಚಿಕ್ಕದೊಂದು ತಿರ್ಗಾ ಹೇಳ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ, ಕೊಟ್ಟು ತಗೋಬೇಕು.
ದೊಡ್ಡವ್ರ ಗೌರವ ಕೊಡ್ಬೇಕು.
ಇಲ್ಲಾಂದ್ರೆ ದಿನ ಅಂತೀನಿ, ಅನ್ನಿಸ್ಕೊಳಕ್ ರೆಡಿ ಆಗಿದ್ರೆ ಇರು ನೀನು. ಅವನು ಅದೇನೋ ಗೌರವ ಕೊಡ್ತಾನಂತೆ, ಅಗೌರವ ಅಂತಂತೆ, ಮಾತಾಡೋದೇ ಹೆಂಗಂತೆ. ಆ ರಾಜರ ಫ್ಯಾಮಿಲಿ, ಪಾಳ್ಯಗಾರರ ಫ್ಯಾಮಿಲಿ, ಅವನು ಇವನು ಅಂತ ಮಾತಾಡ್ತಾರೆ ಖುಷಿ. ನಿನ್ನ ಹೋಗಲೇ ಬರ್ಲೆ ಅಂದ್ರೆ ಬೇಜಾರಾಗಲ್ಲನಪ್ಪ. ಅವನು ಇವನು ಒಬ್ಬ ಸಾಮಾನ್ಯ ರೈತನಾಗ್ಬೋದು, ಬಡವನಾಗ್ಬೋದು, ಗೌರವ ಕೊಟ್ಟು ಮಾತಾಡೋದು ಕಲಿಯ. ಗರ್ವ ಬಿಡ್ತೀನಿ ನನ್ನ ಅನ್ನ ನಿನ್ಗೆ ಅದೇ ಅದೆಲ್ಲ ಋಣ ತೀರ್ಸದೆ ಇಲ್ಲ, ಸಾಲ ತೀರ್ಸದೆ ಬಿಡೋದೇ ಇಲ್ಲ. ಸ್ವರ್ಗ ನೀನು, ವಯಸ್ಸಾದ್ರೂ ಬಿಡಲ್ಲ. ಗರ್ವ ಬಿದ್ದಿದ್ದಕ್ಕೆಲ್ಲ ಪಾಠ ಕಲ್ಸೇ ಕಲಿಸ್ತೀವಿ. ನೀನು MLA ಆಗಿದ್ಯಾ, ಅದನ್ ಕಂಡು MLA ಕೆಲಸ ಮಾಡು. ದುರಂಕಾರ ಬಿದ್ದು ಮಾತಾಡಿದ್ರೆ 108 ಜನ ಸೋಷಿಯಲ್ ಮೀಡಿಯಾನ ಮಾತಾಡಿದ್ರೆ ಹೋಗಲೇ ಬರಲೇ ಹಂಗ್ ಮಾಡಕ್ ಇಡ್ಬೇಕಾಗ್ತದೆ. ಹೋಗ ಬಾರ ಅದೇನೋ ಬಾಯ ಮಾತಾಡೋದೇ ಹೆಂಗಂತೆ. ನಾನು ಹಂಗೆ ಮಾತಾಡ್ಬಿಟ್ರೆ ದಿನ ಅಲ್ವಾ? ಹೋಗಲೇ ಬರಲ್ಲ ಖುಷಿ. ಹೋಗಿ ಏನ್ ಮಾಡ್ಬಿಟ್ರೆ SP ಅವ್ರಿಗೆ ಹೇಳ್ಬಿಟ್ಟಾರೆ, ಮಾಡೋದು ಈತನ ಅಲ್ಕ ಕೆಲಸ ನಮ್ಮ ಮೇಲೆ. ಅದೇನು ನಾವೆಲ್ಲ ಬೀಚ್ನವ್ರನ್ನ ಕರ್ಕೊಂಬಂದ್ಬಿಟ್ಟು ಬೇರೆ ಗಟ್ಟಿಗಿರೋರ್ನ ಕರ್ಕೊಂಬಂದ್ಬಿಟ್ಟು ಅಂತ ಬಿಡುತ್ತೆ.